ನಮಸ್ಕಾರ. ಇವತ್ತಿನ ಪ್ರಶ್ನೆ, ಮದ್ದಿಡಿ ಹಾಕುವಂತಹ ವ್ಯಕ್ತಿಗಳು ಮೊದಲೇನೆ ಮದ್ದಿಡಿ ತಯಾರು ಮಾಡಿಕೊಂಡು ಇಟ್ಕೊಂಡಿರ್ತಾರ ಅಥವಾ ಮದ್ದಿಡಿ ಹಾಕಬೇಕು ಅಂತೇಳಿ ಅಂದ್ಕೊಂಡಾಗ ಏನಾದರೂ ತಯಾರು ಮಾಡಿ ಇಟ್ಕೊತಾರಾ? ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ನೋಡಿ, ಮದ್ದಿಡಿ ಹಾಕುವಂತಹ ವ್ಯಕ್ತಿ ಅದು ಯಾವ ರೀತಿ ಆಗಬೇಕಾದ್ರೂ ಕೂಡ ಅವರು ರೆಡಿ ಮಾಡಾದ್ರೂ ಇಟ್ಕೊಂಡಿರ್ಬೋದು. ಇಲ್ಲ ಅಂತ ಅಂದರೆ ನಿಮಗೆ ಅಕಸ್ಮಾತ್ ಮದ್ದಿಡಿ ಹಾಕಬೇಕು ಅಂತ ಅಂದರೆ ಅವಾಗಲಾದ್ರೂ ಕೂಡ ರೆಡಿ ಮಾಡ್ಕೋಬಹುದು. ಅಂದರೆ ಇವಾಗ ನಿಮ್ಗೇನಾದರೂ ಇಂಟೆನ್ಷನ್ ಇಟ್ಕೊಂಡು ಬ್ಲ್ಯಾಕ್ ಮ್ಯಾಜಿಕ್ ಮುಖಾಂತರವಾಗಿ ಮಾಡ್ತಾ ಅದೇನಾದ್ರೂ ನಿಮಗೆ ಹಾಕಬೇಕು ಅನ್ನೋಂತಹ ಉದ್ದೇಶ ಏನಾದರೂ ಇದ್ದಾಗ ಅವರು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಅಕಸ್ಮಾತ್ ನೀವು ಸಮಯಕ್ಕೆ ಸಿಗ್ತಾ ಇರೋದಿಲ್ಲ ಅಂತೇಳಿ ತಿಳ್ಕೊಳ್ಳಿ, ಆ ಸಮಯದಲ್ಲಿ ಸಿಗ್ತಾ ಇರೋದಿಲ್ಲ, ಬೇರೆ ಯಾವುದೋ ಒಂದು ಟೈಮಲ್ಲಿ ಸಿಗ್ತೀರಾ. ಅಂಥ ಟೈಮಲ್ಲಿ ಇವರು ಮೊದಲೇ ಮೂರು ಅಮಾವಾಸ್ಯೆ ಇಲ್ಲ ಆರು ಅಮಾವಾಸ್ಯೆ ಈ ಥರ ಅವ್ರದ್ದು ಏನು ಪ್ರೊಸೀಜರ್ ಇರುತ್ತಲ್ವಾ, ಇವಾಗ ನಾವು ಹೆಂಗೆ ಮದ್ದಿಡಿನ ಕ್ಲಿಯರ್ ಮಾಡೋದಕ್ಕೆ ಕೆಲವೊಂದು ಪ್ರೊಸೀಜರ್ನ ಫಾಲೋ ಮಾಡ್ತೀವಲ್ಲ, ಅದೇ ಪ್ರಕಾರವಾಗಿ ಅವ್ರದ್ದೇನಾದರೂ ಒಂದು ಪ್ರೊಸೀಜರ್ ಇರುತ್ತಲ್ಲ, ಆ ಪ್ರೊಸೀಜರ್ ಪ್ರಕಾರವಾಗಿ ಅವರು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಇಟ್ಟಿದ್ದಾದಮೇಲೆ ನೀವೇನಾದರೂ ಅಕಸ್ಮಾತು ಸಿಕ್ಕಿದಾಗ, ಸಿಗುವಂಥ ಚಾನ್ಸಸ್ ಇದ್ದಾಗ ಏನಾದರೂ ಊಟದಲ್ಲೋ ಸ್ವೀಟಲ್ಲೋ ಡ್ರಿಂಕ್ಸಲ್ಲೋ ಈ ಥರ ಮಟನ್ ಸಾಂಬಾರಲ್ಲೋ ಹೀಗೆಲ್ಲ ಹಾಕಿ ಕೊಡ್ತಾರೆ. ಕೊಟ್ಟಿದ್ದ ಆದಮೇಲೆ ಅದು ಕೆಲಸ ಮಾಡೋದಕ್ಕೆ ಇಷ್ಟು ದಿವಸ ಅಂತೇಳಿ ಟೈಮ್ ತಗೊಂಡು ಶುರು ಮಾಡುತ್ತೆ. ಮತ್ತು ಅವರು ಮದ್ದಿಡಿ ರೆಡಿ ಮಾಡಿ ಇಟ್ಕೊಂಡಿರ್ತಾರಲ್ಲ, ಅಕಸ್ಮಾತು ಈ ಮಂತ್ರಮುಖಿಯ ಮುಖಾಂತರವಾಗಿ ಏನಾದ್ರೂ ನಿಮ್ಮ ಹೆಸರು ಮೇಲೆ ಏನಾದ್ರು ರೆಡಿ ಮಾಡಿ ಇಟ್ಕೊಂಡಾಗ ಏನಾಗುತ್ತೆ ಅಂದರೆ, ಇಷ್ಟು ದಿವಸ ಅಂತೇಳಿ ಟೈಮ್ ಇರುತ್ತೆ. ಈಗ ನಾವೊಂದು ತಾಯ್ತವನ್ನು ರೆಡಿ ಮಾಡಿ ಕೊಟ್ಟಾಗ ಅದಕ್ಕೆ ಕೆಲವೊಂದು ಈಗ ನಮ್ಮದು ಎನರ್ಜಿ ಫೀಲ್ಡಲ್ಲಿ ಯಾವ ರೀತಿಯಾಗಿ ಕೆಲವೊಂದು ಹೋಗೋದು ಬರೋದು ಎಲ್ಲ ಆಗ್ತಾ ಇರುತ್ತೆ ನೋಡಿ. ಈಗ ಸುಮಾರು ಜನ ಇರ್ತಾರೆ ಅಂತ ಒಂದು ಪ್ಲೇಸಿಗೆ ನಾವು ಹೋಗಿ ಬಂದಾಗ ನಮ್ಮ ಎನರ್ಜಿ ವೀಕ್ ಆಗೋ ಚಾನ್ಸಸ್ಸನ್ನು ಕೂಡ ಇರುತ್ತೆ. ಅದೇ ಪ್ರಕಾರವಾಗಿಯೇ ಇಲ್ಲೂ ಕೂಡ ಅಷ್ಟೇ, ನಾವೇನಾರು ರೆಡಿ ಮಾಡಿ ತಾಯ್ತ ಏನಾರು ರೆಡಿ ಮಾಡಿ ಕೊಟ್ಟಾಗ್ಲೂ ಕೂಡ ಅಷ್ಟೇ, ನಿಮ್ಮ ಮನೆಗೆ ಯಾರಾದರೂ ಬಂದು ಹೋಗೋದು ಮಾಡ್ತಾಯಿದ್ರೆ, ಇಲ್ಲ ಅಂತ ಅಂದರೆ ಅಕಸ್ಮಾತ್ ಏನಾದರೂ ಮೈಲಿಗೆಗಳು ಆ ಥರ ಏನಾದರೂ ಹಾಕ್ತಾ ಇತ್ತಂಥ ಸಮಯದಲ್ಲೂ ಕೂಡ ಅದ್ರ ಶಕ್ತಿ ಸ್ವಲ್ಪ ಸ್ವಲ್ಪ ಕುಂಠಿತಗೊಳ್ಳುತ್ತಲ್ವ. ಹಾಗೆಯೇ ಇದು ಮದ್ದಿಡಿ ರೆಡಿ ಮಾಡ್ಕೊಂಡಿದ್ದು ಆದ್ಮೇಲೂ ಕೂಡ ಅಷ್ಟೇ, ಇಷ್ಟು ಸಮಯ ಅಂತ ತ್ರೀ ಮಂತ್ಸೋ ಸಿಕ್ಸ್ ಮಂತೋ ಅಂತ ಏನಾದರೂ ಇರುತ್ತೆ ಅಂತ ಒಂದು ಸಮಯದಲ್ಲಿ ಅವರು ಹಾಕಬೇಕಾಗುತ್ತೆ. ಅಕಸ್ಮಾತು ಆ ಸಮಯ ಏನಾದರೂ ಮೀರಿ ಹೋಯಿತು ಅಂದಾಗ ಮತ್ತೆ ಏನಾದರೂ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಅದು ಬಿಟ್ಟರೆ ಇವಾಗ ತಕ್ಷಣಕ್ಕೆ ರೆಡಿ ಮಾಡ್ಬೋದು ಅಂತ ಅಂದರೆ ಕೆಲವುದು ತಕ್ಷಣ ರೆಡಿ ಮಾಡಿ ಕೊಡೋ ಅಂಥದ್ದು ಇದೆ. ಅಷ್ಟು ಅದು ಬೇಗ ವರ್ಕ್ ಆಗಲ್ಲ, ಸುಮಾರು ಟೈಮ್ ತೊಗೊಂಡು ಅದನ್ನ ರೆಡಿ ಮಾಡಿಕೊಂಡು ಇಟ್ಕೊಂಡಿರ್ತಾರಲ್ಲ, ಅದು ತುಂಬ ಚೆನ್ನಾಗಿ ಕೆಟ್ಟದಾಗಿ ಪರಿಣಾಮ ಬೀರ್ತಾ ಹೋಗುತ್ತೆ. ಅದು ಯಾಕೆ ಅಂದರೆ ಅದರಲ್ಲೆಲ್ಲ ಇಂಟೆನ್ಷನ್ ಹಾಕಿರ್ತಾರೆ, ಮತ್ತು ಮಂತ್ರಿಸಿರ್ತಾರೆ, ಮತ್ತು ಕೆಲವೊಂದು ಅವ್ರದ್ದು ಏನೋ ಪ್ರೊಸೀಜರ್ ಇರುತ್ತೆ, ಅದನ್ನೆಲ್ಲ ತಗೊಂಬಂದು ರೆಡಿ ಮಾಡಿ ನಿಮ್ಮದು ಅಕಸ್ಮಾತ್ ಕೆಟ್ಟ ಟೈಮ್ ಇತ್ತು ಅದನ್ನೆಲ್ಲ ನೋಡ್ಕೊತಾರೆ, ಇಲ್ಲ ನಿಮ್ಮದು ನಕ್ಷತ್ರ, ಇಲ್ಲ ನಿಮ್ಮ ಹೆಸರು, ಫೋಟೋ ಇಟ್ಕೊಂಡು ಏನೋ ಒಂದು ಒಟ್ಟಿನಲ್ಲಿ ಅವ್ರ ಪ್ರೊಸೀಜರ್ ಏನಿರುತ್ತೋ ಅದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತಾರಲ್ಲ, ಅದು ತುಂಬ ಖರಾಬವಾಗಿ ಕೆಲಸ ಮಾಡುತ್ತೆ. ಈ ತಕ್ಷಣ ಹಾಕ್ತಾರಲ್ಲ ಅದು ಏನಿಲ್ಲ, ನೀವು ಒಂದು ಮೋಷನ್ ಟ್ಯಾಬ್ಲೆಟ್ ತೊಗೊಂಡ್ರು, ಇಲ್ಲಾಂದರೆ ಈಗ ನೀವು ಹೋದಾಗ ಮೋಷನ್ ಮಾಡಿಸ್ತಾರೆ ಇಲ್ಲ ವಾಮಿಟ್ ಮಾಡಿಸ್ತಾರಲ್ಲ, ಅದರಲ್ಲಿ ಕ್ಲೀನ್ ಹಾಕ್ತಾ ಹೋಗುತ್ತೆ ಬರಿಗೈ ಮದ್ದು ಅಂತೇಳಿ ಹಾಕಿದಾಗ. ಈ ಥರ ಸಡನ್ಲಿ ರೆಡಿ ಮಾಡಿ ಕೊಡ್ತಾರಲ್ಲ, ಅದು ಆಟೋಮೆಟಿಕ್ಕಾಗಿ ತಾತ್ಕಾಲಿಕವಾಗಿ ಅಷ್ಟೇ, ಅದು ಆಟೋಮೆಟಿಕ್ಕಾಗಿ ಕ್ಲಿಯರ್ ಆಗ್ತಾ ಹೋಗುತ್ತೆ. ನೀವು ದೇವ್ರ ಪೂಜೆ ಮಾಡೋ ಅಂಥದ್ದು, ಇಲ್ಲ ದೇವ್ರ ಪ್ರಸಾದ ತಿಂತಾ ಇರ್ತೀರಾ, ಇಲ್ಲ ಏನೋ ಒಂದು ದೇವರು ಮಂತ್ರಗಳು ಹೇಳ್ಕೊಳ್ಳೋ ಅಂಥದ್ದು, ಅಕಸ್ಮಾತ್ ಏನಾದರೂ ಕೆಟ್ಟ ಎನರ್ಜಿ ಅಲ್ಪ ಸ್ವಲ್ಪ ಇದ್ದರೆ ಮಾತ್ರ ಅಷ್ಟೇ. ಇದು ಮಾತ್ರ ತುಂಬ ಖರಾಬಾಗಿರುತ್ತೆ ಈ ಥರದ್ದು ಹಾಕೋದ್ರಿಂದ. ತಕ್ಷಣ ರೆಡಿ ಮಾಡಿ ಕೊಡ್ತಾರಲ್ಲ, ಅಷ್ಟೊಂದೇನು ಅದು ಪವರ್ ಇರಲ್ಲ ನನಗೆ ಗೊತ್ತಿರೋ ಹಾಗೆ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನೆಕ್ಸ್ಟ್ ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.